ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವೇನು ಮಾಡೋಣ, 5ನೇ ತರಗತಿಯ ಗದ್ಯ ಭಾಗವಾಗಿರುವಂತಹ ಮಲ್ಲಜ್ಜಿಯ ಮಳಿಗೆ ಗದ್ಯ ಭಾಗದ ಸಾರಾಂಶವನ್ನು, ಪದಗಳ ಅರ್ಥವನ್ನು ಮತ್ತು ಕವಿ ಪರಿಚಯವನ್ನು ನೋಡೋಣ. ಮಲ್ಲಜ್ಜಿಯ ಮಳಿಗೆ ಪಾಠ ನಮಗೇನು ಹೇಳ್ಕೊಡ್ತತಿ, ಮಳಿಗೆಯ ಬಗ್ಗೆ ಸೃಜನ ತನ್ನ ಸಹೋದರಿ ಯಾವ ರೀತಿ ಪತ್ರದ ಮೂಲಕ ಏನು ಸಂದೇಶವನ್ನು ಹೇಳ್ತಾನ, ಆಮೇಲೆ ಮಲ್ಲಜ್ಜಿ ಇದ್ದವಳು ತನ್ನ ಊರಿನಲ್ಲಿ ಯಾವ ರೀತಿ ಪಂಚಾಯತಿಯನ್ನು ಮಾಡ್ತಾ ಇದ್ಲು, ಆಮೇಲೆ ಹಳ್ಳಿಯ ಜನರು ಮಲ್ಲಜ್ಜಿಯ ಮಾತುಗಳನ್ನ ಯಾವ ರೀತಿಯಾಗಿ ಕೇಳ್ತಾ ಇದ್ರು, ಅವಳ ಮಾತನ್ನ ಚಾಚು ತಪ್ಪದೆ ಹೇಗೆ ನಡೆದುಕೊಳ್ತಾ ಇದ್ರು, ಹೀಗೆ ಪ್ರತಿಯೊಂದರ ಬಗ್ಗೆ ಈ ಪಾಠದಲ್ಲಿ ಅರ್ಥಪೂರ್ಣವಾಗಿ ತಿಳಿಸಿದಾರ. ನಾವು ಕೂಡ ಅಷ್ಟೇ ಅರ್ಥಪೂರ್ಣವಾಗಿ ಈ ಪದ್ಯದ ಸಾರಾಂಶವನ್ನ ಮತ್ತು ಹಾಗೆ ಕವಿಗಳ ಪರಿಚಯವನ್ನ ನೋಡ್ಕೊಂಡು ಬರೋಣ ಬನ್ನಿ. ಗದ್ಯ ಭಾಗ 6 ಮಲ್ಲಜ್ಜಿಯ ಮಳಿಗೆ ಸಮಿತಿ ರಚನೆಯಿಂದ ಆಗಿರುವಂಥದ್ದು. ಪದಗಳ ಅರ್ಥವನ್ನ ನೋಡ್ಕೊಂಡು ಬರೋಣ ಬನ್ನಿ. ಪದಗಳ ಅರ್ಥ: ಆಶೀರ್ವಾದ ಅಂದ್ರೆ ಹಾರೈಕೆ, ಕುಟುಂಬ ಮನೆತನ, ಒಕ್ಕಲು, ಕೋರ್ಟ್ ಅಂದ್ರೆ ನ್ಯಾಯಕ್ಕಾಗಿ ವಿಚಾರಣೆ ನಡೆಯುವ ಸ್ಥಳ, ನ್ಯಾಯಾಲಯ ಅಂತ ಕರಿತೀವಿ. ಗೊತ್ತು ಅಂದ್ರೆ ಪರಿಚಯ, ತಿಳಿದಿರುವುದು. ಚಪ್ಪಡಿ ಕಲ್ಲು ಅಂದ್ರೆ ಚಪ್ಪಡಿ, ಹಾಸುಗಲ್ಲು ಅಂತ ಅರ್ಥ. ಚಿರಪರಿಚಿತಳು ದೀರ್ಘಕಾಲದ ಪರಿಚಯವುಳ್ಳವಳು, ಎಲ್ಲರಿಗೂ ಗೊತ್ತಿರುವ ಆಕೆ. ಜನಪ್ರಿಯ ಅಂದ್ರೆ ಜನರ ಮೆಚ್ಚುಗೆಗೆ ಪಾತ್ರವಾದವಳು ಅಥವಾ ಪಾತ್ರವಾಗಿದ್ದು ಅಂತ ಅರ್ಥ. ಜಾತಕ ಸಮೇತ ಅಂದ್ರೆ ಸವಿವರವಾದ ಮಾಹಿತಿಯಿಂದ ಕೂಡಿದ ಜನ್ಮ ಕುಂಡಲಿ ವಿವರಗಳಿಂದ ಕೂಡಿದ ಅಂತ ಹೇಳಿ ಅರ್ಥ. ಜಾದೂ ಲೋಕ ಅಂದ್ರೆ ಇಂದ್ರಜಾಲ ನಡೆಯುವಂಥ ಸ್ಥಳ, ಮಾಯಾವಿದ್ಯೆಯ ಒಂದು ಪ್ರಪಂಚ. ತಂಗುದಾಣ ಅಂದ್ರೆ ತಾತ್ಕಾಲಿಕವಾಗಿ ಉಳಿದುಕೊಳ್ಳುವಂತಹ ಜಾಗ. ತಲುಪು ಅಂದ್ರೆ ಮುಟ್ಟು ಅಥವಾ ಸೇರುವುದು. ತೀರ್ಪು ಅಂದ್ರೆ ನಿರ್ಣಯ, ತೀರ್ಮಾನ ಮಾಡುವಂಥದ್ದು. ತುರ್ತು ಅಂದ್ರೆ ಜರೂರು, ಕೂಡಲೇ. ದರ್ಶನ ಅಂದ್ರೆ ಭೇಟಿ, ಕಾಣುವಿಕೆ ಅಂತ ಅರ್ಥ. ದುಡ್ಡು ಅಂದ್ರೆ ರೊಕ್ಕ ಅಥವಾ ಹಣ. ಪತ್ರ ಅಂದ್ರೆ ಓಲೆ, ಕಾಗದ ಅಂತ ಕರಿತೀವಿ. ಪಡೆ ಅಂದ್ರೆ ಗಳಿಸು, ದೊರಕಿಸುವುದು. ಪತ್ರಿಕೆ ಅಂದ್ರೆ ನಿಯತಕಾಲಿಕೆ ಬರೆದ ಕಾಗದ ಅಂತ ಹೇಳಿ ಅರ್ಥ. ಪ್ರಕರಣ ಅಂದ್ರೆ ಸಂಗತಿ, ಪ್ರಸಂಗ ಅಂತ ಹೇಳ್ತೀವಿ. ಪ್ರಸಿದ್ಧ ಅಂದ್ರೆ ಹೆಸರಾದ, ಕೀರ್ತಿ ಪಡೆದಂಥದ್ದು. ಬಗೆಹರಿ ಅಂದ್ರೆ ನೆರವೇರು, ಕೈಗೂಡು. ಮಾಲ್ ಅಂದ್ರೆ ಮಳಿಗೆ, ಅಂಗಡಿಗಳ ಸಂಕೀರ್ಣ. ಯಥಾವತ್ತಾಗಿ ಅಂದ್ರೆ ಸರಿಯಾಗಿ, ಇದ್ದ ಹಾಗೆ ಅಂದ್ರೆ ಇದ್ದಿದ್ದನ್ನು ಇದ್ದ ಹಾಗೆ ಹೇಳುವಂಥದ್ದು, ಯಥಾವತ್ತಾಗಿ ಹೇಳುವಂಥದ್ದು. ಶುಲ್ಕ ಅಂದ್ರೆ ಸುಂಕ, ದಂಡ ಅಂತ ಕರಿತೀವಿ. ಸಮಸ್ಯೆ ಅಂದ್ರೆ ತೊಡಕು, ತೊಂದರೆ. ಸಮೇತ ಅಂದ್ರೆ ಕೂಡಿದ, ಸಹಿತವಾದ. ಸಂಪರ್ಕ ಕೇಂದ್ರ ಅಂದ್ರೆ ಸಂಪರ್ಕ ಕಲ್ಪಿಸುವಂತಹ ಒಂದು ಸ್ಥಳ, ಸೇರುವ ಮುಖ್ಯ ಸ್ಥಳ. ಸಹಕಾರ ಅಂದ್ರೆ ಪರಸ್ಪರ ಸಹಾಯ, ಒಗ್ಗಟ್ಟಿನಿಂದ ಕೆಲಸ ಮಾಡುವಿಕೆ ಅಂತೇಳಿ ಅರ್ಥ.
ಸಹೋದರಿ ಅಂದ್ರ ಅಕ್ಕ ಅಥವಾ ತಂಗಿ, ಒಡ ಹುಟ್ಟಿದವಳು. ಸಾಕ್ಷಿ ಅಂದ್ರ ಕಣ್ಣಾರೆ ಕಂಡವ, ಪುರಾವೆ. ಸೋಜಿಗ ಅಂದ್ರ ಆಶ್ಚರ್ಯ, ಕುತೂಹಲ ಅಂತ ಅರ್ಥ. ವಿಶೇಷ ಅಂದ್ರ ಆಶ್ಚರ್ಯ, ಕುತೂಹಲ. ವಿಶೇಷ ಅಂದ್ರ ಹೆಚ್ಚಿನ ಗುಣ, ಹೆಚ್ಚುಗಾರಿಕೆ. ಹಂಗಿಸು ಅಂದ್ರ ಕೆಣಕು, ಮೂದಲಿಸು ಅಂತ ಹೇಳ್ತೀವಿ. ಹೊಸಬರು ಅಂದ್ರೆ ಅಪರಿಚಿತರು, ಗುರುತಿಲ್ಲದವರಿಗೆ ನಾವೇಂತೀವಿ? ಹೊಸಬರು ಅಂತ ಕರಿತೀವಿ. ಮಕ್ಕಳೇ, ಪದಗಳ ಅರ್ಥವನ್ನು ನೋಡಿದೀವಿ. ಇನ್ನು ಗದ್ಯ ಭಾಗದ ಸಾರಾಂಶವನ್ನು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಪ್ರವೇಶದಲ್ಲಿ ಏನ್ ಹೇಳ್ತಾರ? ಸಮಾಜದಲ್ಲಿ ಕೆಲವರ ಜೀವನ ಆದರ್ಶಪ್ರಾಯ. ಅಂಥವರು ಇತರರ ಸಹಾಯಕ್ಕಾಗಿಯೇ ತಾವು ಇರುವುದು ಎಂಬಂತೆ ಜೀವನ ಸಾಗಿಸುತ್ತಾರೆ. ಅವರು ಸಾಮಾನ್ಯ ಜನರ ನಡುವೆ ಸಾಮಾನ್ಯರಂತೆ ಬಾಳುತ್ತಾರೆ. ಆದರೆ ದಾರ್ಶನಿಕ ಗುಣಗಳನ್ನು ಮೈಗೂಡಿಸಿಕೊಂಡಿರುತ್ತಾರೆ. ಅಂಥ ವ್ಯಕ್ತಿಗಳನ್ನು ಗುರುತಿಸಿ ಮೆಚ್ಚಿ ಪ್ರಶಂಸಿಸಬೇಕೆಂಬುದು ಇಲ್ಲಿನ ಆಶಯವಾಗಿದೆ. ನೋಡ್ರಿ, ಏನ್ ಹೇಳ್ತಾರಪ್ಪ ಅಂತಂದ್ರ, ಸಮಾಜದಲ್ಲಿ ಕೆಲವೊಂದಷ್ಟು ಜನ ಇರ್ತಾರ. ಅವ್ರು ಹೆಂಗ ಆದರ್ಶಪ್ರಾಯವಾಗಿ ಅವರು ಬದುಕ್ತಾರ. ಅವ್ರು ಯಾವಾಗ್ಲೂ ಇನ್ನೊಬ್ಬರ ಸಹಾಯಕ್ಕಾಗಿಯೇ ನಾವ್ ಇರ್ತೀವಿ ಅನ್ನೋರ್ ತರ, ಅಂದ್ರೆ ತಮ್ಮ ಜೀವನವನ್ನ ಸಮಾಜದ ಉದ್ಧಾರಕ್ಕಾಗಿ ಅವರು ಮುಡಿಪಾಗಿಟ್ಟಿರ್ತಾರ ಅಂತ ಹೇಳ್ತಾರ. ಅಂತಹ ದಾರ್ಶನಿಕ ಗುಣಗಳನ್ನು ಒಳಗೊಂಡಿರುವಂತಹ ಕೆಲವೊಂದು ವ್ಯಕ್ತಿಗಳನ್ನ ನಾವು ಗುರುತಿಸಬೇಕು, ಅವರಿಗೆ ನಾವು ಪ್ರಶಂಸೆಯನ್ನು ವ್ಯಕ್ತಪಡಿಸಬೇಕು ಎಂಬುದು ಈ ಪಾಠದ ಆಶಯ ಅಂತ. ಅದೇ ರೀತಿಯಾಗಿ ಮಲ್ಲಜ್ಜಿ ಕೂಡ ಒಬ್ಬಳು ಅಂತ ಇಲ್ಲಿ ಹೇಳಕ್ ಹೊರಟಿದಾರ. ಬನ್ನಿ ನೋಡೋಣ. ಅದನ್ನ ಯಾವ ರೀತಿ ಹೇಳತ್ತಾರಪ್ಪ ಅಂದ್ರ, ಒಂದು ಪತ್ರದ ಮುಖಾಂತರ ತಿಳಿಸ್ತಾರ. ಕನಕನಹಳ್ಳಿ, ದಿನಾಂಕ 14-11-2024. ಯಾವ ಊರು ಅಂದ್ರೆ ಕನಕನಹಳ್ಳಿಯಿಂದ. ಯಾವ ತಾರೀಕಿನಿಂದ ಅಂದ್ರೆ ದಿನಾಂಕದಂದ್ರ 14-11-2024ರಲ್ಲಿ. ಪ್ರೀತಿಯ ಸಹೋದರಿ ಸೌಜನ್ಯಳಿಗೆ. ನೋಡ್ರಿ, ಇಲ್ಲಿ ಪ್ರೀತಿಯ ಸಹೋದರಿಯನ್ನ ಅಂದ್ರೆ ತನ್ನ ತಂಗಿಯನ್ನ ಯಾವ ರೀತಿಯಾಗಿ ಪದದಿಂದ ಕರಿತಾ ಇದ್ದಾರ? ಪ್ರೀತಿಯ ಸಹೋದರಿ. ನಿನ್ನ ಅಣ್ಣನು ಮಾಡುವ ಆಶೀರ್ವಾದಗಳು. ನೋಡಿ, ಆಶೀರ್ವಾದ, ಶುಭ ಹಾರೈಕೆ ಅಂತ ಹೇಳಿದಿವಲ್ಲ, ಅವಾಗ ಏನ್ ಹೇಳ್ತಾನ? ಪ್ರೀತಿಯ ಸಹೋದರಿ ಸೌಜನ್ಯಳಿಗೆ ನಿನ್ನ ಅಣ್ಣದನಲ್ಲ ನಾನು ಮಾಡುವಂತ ಆಶೀರ್ವಾದಗಳು. ನಾವು ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿದ್ದೇವೆ. ನೀನು, ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ಕ್ಷೇಮವಾಗಿರುವಿರಿ ಎಂದು ಆಶಿಸುತ್ತೇನೆ. ನೋಡಿ, ನಾವು ಮನೆಯಲ್ಲಿ ಎಲ್ಲರೂ ಆರಾಮಾಗಿದ್ದೀವಿ, ನೀವು ಮನೆಯಲ್ಲಿ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಆರಾಮದೇರಿ ಅಂತೇಳಿ ನಾ ತಿಳ್ಕೊಂಡೀನಿ. ನಿನ್ನ ಪತ್ರ ತಲುಪಿತು. ನೀನು ಬರೆದ ಮಾಲ್ಗಳ ವಿಷಯ ವಿಶೇಷವಾಗಿತ್ತು. ನೋಡ್ರಿ, ನೀನು ಬರೆದಿರುವಂತಹ ಪತ್ರ ನನಗ ಬಂದ ತಲುಪಿತು. ನೀನು ನಿಮ್ಮ ಊರ್ನಲ್ಲಿರ್ತಕ್ಕಂತಹ ದೊಡ್ಡ ದೊಡ್ಡ ಅಂಗಡಿಗಳ ಬಗ್ಗೆ ಏನು ಬರ್ದಿದೆಯಲ್ಲ ಅದು ನನಗ ಸಂಪೂರ್ಣವಾಗಿ ತಿಳಿಯಿತು. ಆದ್ರೆ ಈ ಸಲ ಬರ್ದಿರುವಂತಹ ಪತ್ರ ಎಲ್ಲ ಪತ್ರಗಳಿಗಿಂತ ವಿಭಿನ್ನವಾಗೈತಿ, ವಿಶೇಷವಾಗೈತಿ ಅಂತ ಹೇಳಕತ್ತಾನ. ನನ್ನೂರಿನಲ್ಲೂ ಒಂದು ಮಳಿಗೆ ಇದೆ, ಅದು ನೀನು ತಿಳಿಸಿದ ಮಾಲ್ಗಳಿಗಿಂತ ವಿಶೇಷವಾಗಿದೆ. ನೋಡ್ರಿ, ನೀನು ಹೇಗೆ ಯಾವ ರೀತಿ ಮಾಲ್ಗಳ ಬಗ್ಗೆ ಹೇಳಿದೆಯಲ್ಲ ಅದೇ ರೀತಿ ನಮ್ಮ ಊರಾಗೂ ಒಂದು ಮಾಲ್ ಐತಿ, ಅದು ನಿಮ್ಮೆಲ್ಲ ಮಾಲ್ಗಳಿಗಿಂತ ತುಂಬಾ ವಿಶೇಷತೆಯಿಂದ ಕೂಡೈತಿ ಅಂತ ಹೇಳಕತ್ತಾನ.
ಅದುವೇ mallajjiya malige. ನೋಡ್ರಿ, ಅದಕ್ಕೆ ಏನಂತ ಹೆಸರು ಕೊಟ್ಟಾನ? ಮಳಿಗೆ ಅಂದ್ರೆ ಅಂಗಡಿ ವ್ಯಾಪಾರ ಅಂತ ಹೇಳಿ ಕರಿತೀವಿ, ಅಂಗಡಿ ಅಂತ ಮುಗ್ಗಟ್ಟು ಅಂತ ಕರಿತೀವಿ. ಅದಕ್ಕೇನ ಅಲ್ಲೇ ಕೆಲಸ ಮಾಡೋಳು ಅಂದ್ರೆ ಅಂಗಡಿಯಲ್ಲಿರೋಳು ಯಾರು? ಮಲ್ಲಜ್ಜಿ. ಹಾಗಾಗಿ ಏನಂತ ಹೆಸರಿಂದ ಹೇಳಾಕತ್ತಾನ ಅವರನ್ನ? mallajjiya malige ಅನ್ನುವಂಥ ಹೆಸರಿನಿಂದ ಕರ್ಲಿಕತ್ತಾನ. ಏನು ಅದರ ವಿಶೇಷ ಅಂತೀಯ ಮುಂದೆ ಓದು ಗೊತ್ತಾಗುತ್ತದೆ. ನೋಡ್ರಿ, ಆತನ ಪತ್ರದಲ್ಲಿ ಏನ್ ಹೇಳ್ತಾನ, ಇನ್ನು ಈ ತರ ವಿಶೇಷ ಏನಪ್ಪಾ ಅಂತ ಕೇಳಾಕತ್ತಿಯಲ್ಲ, ಮುಂದೆ ಹೋಗು, ಓದ್ತಾ ಓದ್ತಾ ಹೋಗು, ನಿನಗದ ಗೊತ್ತಾಗ್ತತಿ. ಮಿಠಾಯಿ ಎಂದರೆ ಎಲ್ಲರಿಗೂ ಇಷ್ಟ, ಅದರಲ್ಲೂ ಮಕ್ಕಳಿಗಂತೂ ಬಲು ಇಷ್ಟ. ನೋಡ್ರಿ, ಮಿಠಾಯಿ ಅಂದ್ರೆ ಯಾರಿಗ ಇಷ್ಟ ಹೇಳಿ ಇಷ್ಟ ಇಲ್ಲ ಇರಂಗಿಲ್ಲ ಹೇಳ್ರಿ ನೋಡು. ಎಲ್ಲರಿಗೂ ನನ್ನ ದೊಡ್ಡವರಿಂದ ಹಿಡಿದು ಸಣ್ಣ ಮಕ್ಕಳವರೆಗೂ ಕೂಡ, ಅಥವಾ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಪೇಪರ್ ಮಿಠಾಯಿ ಅಂತ ಹೇಳಿ ಬರ್ತಾ ಇದ್ವು. ಇವಾಗೆಲ್ಲ ಚಾಕ್ಲೇಟ್ಸ್ ಎಲ್ಲ ಬಂದಾವ. ಮೊದಲು ನಾವು ಸಣ್ಣಂದಿರ್ಬೇಕಾದ್ರೆ ಏನಾಗ್ತಾ ಇತ್ತು, ಸಣ್ಣ ಸಣ್ಣ ಪೇಪರ್ ಮಿಠಾಯಿ ಅಂತ ಕರಿತಾ ಇದ್ರು. ಅವಂದ್ರ ಎಲ್ಲರಿಗೂ ಇಷ್ಟ, ಅವು ಮಕ್ಕಳಿಗೆ ಅಂದ್ರ ಇನ್ನೂ ಬಹಳ ಇಷ್ಟ. ಹಾಗೆಯೇ ಮಲ್ಲಜ್ಜಿ ನೋಡ್ರಿ, ಪೇಪರ್ ಮಿಠಾಯಿನ ಎಷ್ಟು ಇಷ್ಟಪಡ್ತೀವಲ್ಲ ಅದೇ ರೀತಿಯಾಗಿ ಮಲ್ಲಜ್ಜಿ ಕೂಡ ಅಷ್ಟೇ ಇಷ್ಟಪಡ್ತೀವಿ. ಆಕೆ ನಮ್ಮೂರಿನ ಎಲ್ಲರಿಗೂ ಗೊತ್ತು, ಸುತ್ತಮುತ್ತಲಿನ ಊರಿನವರೆಗೂ ಚಿರಪರಿಚಿತಳು. ನೋಡು, ಆಕೆ ಮಲ್ಲಜ್ಜಿ ಏನದಾಳಲ್ಲ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆಲ್ಲರಿಗೂ ಗೊತ್ತು. ನಮ್ಮ ಊರಿನ ಜನತೆಗೆ ಮಾತ್ರ ಅಲ್ಲ, ಬೇರೆ ಊರಿನ ಜನತೆಗೂ ಕೂಡ ಅವಳು ಗುರ್ತಾಳ, ಪರಿಚಯದಾಳ. ಮಲ್ಲಜ್ಜಿಯಿಂದ ಮಿಠಾಯಿ ಪ್ರಸಿದ್ಧವೋ ಮಿಠಾಯಿಯಿಂದ ಮಲ್ಲಜ್ಜಿ ಪ್ರಸಿದ್ಧವೋ ಗೊತ್ತಿಲ್ಲ. ನೋಡು, ಮಲ್ಲಜ್ಜಿಯಿಂದ ಪೇಪರ್ ಮಿಠಾಯಿ ಪ್ರಸಿದ್ಧ ಆಗಿತ್ತು ಅಥವಾ ಈ ಪೇಪರ್ ಮಿಠಾಯಿಯಿಂದ ಮಲ್ಲಜ್ಜಿ ಅಷ್ಟೊಂದು ಪ್ರಸಿದ್ಧತೆಯನ್ನು ಪಡೆದಾಳು ಗೊತ್ತಿಲ್ಲ. ಮಲ್ಲಜ್ಜಿ ಮತ್ತು ಮಿಠಾಯಿ ಎರಡೂ ಇರುವ ಮಳಿಗೆ ಎಲ್ಲರಿಗೂ ಒಂದು ರೀತಿಯ ತಂಗುದಾನವೇ ಸರಿ. ಮಲ್ಲಜ್ಜಿ ಮತ್ತು ಮಿಠಾಯಿ ಎರಡೂ ಇರುವಂತಹ ಈ ಅಂಗಡಿ ಐತಲ್ಲ, ಎಲ್ಲರಿಗೂ ಒಂಥರ ತಂಗುದಾನ, ಒಂದು ನಿಲ್ದಾಣ ಇದ್ದಂಗ. ಎಲ್ಲರೂ ಬರ್ತಾರ ಅದೇ ಅಂಗಡಿಯೊಳಗೆ ಪೇಪರ್ ಮಿಠಾಯಿ ಕೊಡಂತಾರ, ಎಲ್ಲರೂ ಬರ್ತಾರ ಅದೇ ಅಂಗಡಿಗೆ ಮಲ್ಲಜ್ಜಿನ ಮಾತಾಡ್ಸಿ ಹೋಗ್ತಾರ. ಹಿಂಗಾಗಿ ನಮ್ಮೂರಿನ ಜನತೆಗೆ ಮಾತ್ರವಲ್ಲದೆ ಬೇರೆ ಊರಿನ ಜನತೆಗೂ ಅವಳು ಪರಿಚಿತಳದಾಳ. ಸಣ್ಣ ಮಕ್ಕಳಿಗೂ ಅವಳಂದ್ರ ಮಿಠಾಯಿನ ಹೇಗೆ ಇಷ್ಟಪಡ್ತೀವಲ್ಲ ಅದೇ ರೀತಿಯಾಗಿ ಮಲ್ಲಜ್ಜಿನೂ ಕೂಡ ಇಷ್ಟಪಡ್ತಾರ ಅಂತ ಹೇಳಕತ್ತಾನ. ಮುಂದೆ ನೋಡಿ, mallajjiya malige ನೋಡಲು ಚಿಕ್ಕದಾದರೂ ಅಲ್ಲಿ ಎಲ್ಲವೂ ದೊರಕುತ್ತವೆ. ನೋಡ್ರಿ, ಮಲ್ಲಜ್ಜಿ ಅಂಗಡಿ ನಿಮ್ಮ ಊರಾಗ ದೊಡ್ಡ ಮಾಲ್ಗಳಿಂತ ಅಷ್ಟೊಂದೇನು ದೊಡ್ಡದೇನಿಲ್ಲ. ಈ ಮಲ್ಲಜ್ಜಿ ಮಳಿಗೆ ಅಂದ್ರೆ ಅಂಗಡಿ ಎಷ್ಟೊಂದೇನು ದೊಡ್ಡದಿಲ್ಲ, ಆದ್ರೂ ಅಷ್ಟು ಸಣ್ಣದಿದ್ರು ನಮಗ್ ಬೇಕಾಗಿರುವಂತ ಎಲ್ಲ ವಸ್ತುಗಳು ಅಲ್ಲಿ ಸಿಗುತ್ತಾವ. ಕಡಲೆ, ಪುರಿ, ಕೊಬ್ಬರಿ ಮಿಠಾಯಿಗಳಿಂದ ಹಿಡಿದು ಇತ್ತೀಚಿನ ತಿನಿಸುಗಳು ಸಿಗುತ್ತವೆ. ನೋಡಿ, ಅಲ್ಲಿ ಏನೇನ್ ಸಿಗ್ತಾವಪ್ಪ ಅಂದ್ರ ಕಡಲೆಕಾಯಿ ಸಿಗ್ತಾವ, ಪುರಿ ಸಿಗ್ತಾವ, ಕೊಬ್ಬರಿ ಮಿಠಾಯಿಯಿಂದ ಹಿಡಿದು ಇತ್ತೀಚೆಗೆ ಏನ್ ಹೊಸದಾಗಿ ನಿಮ್ಮ ಊರಾಗಿನ ಮಾಲುಗಳು ಪ್ರತಿಯೊಂದು ತಿನಿಸು ಬರ್ತಾವಲ್ಲ, ಅವೆಲ್ಲ ನಮ್ಮ ಅಜ್ಜಿ ಅಂಗಡಿಯಾಗ, ಮಲ್ಲಜ್ಜಿ ಅಂಗಡಿಯಲ್ಲಿ ಸಿಗ್ತಾವ. ಯಲ್ಲಜ್ಜಿಗೆ ಬೇಕಾದ ಎಲಿ ಅಡಿಕೆ, ಸಿಂಗಾರಪ್ಪನಿಗೆ ಸಕ್ಕರೆ ಚಾಪುಡಿ, ಪೂಜಾರಪ್ಪನಿಗೆ ಊದುಕಡ್ಡಿ ಕರ್ಪೂರ, ಬೀಗರಿಗೆ ಬಿಸ್ಕಿಟು ಖಾರ, ಹೆಣ್ಣು ಮಕ್ಕಳಿಗೆ ಸ್ನೋ ಪೌಡರ್, ಚಿಕ್ಕ ಮಕ್ಕಳಿಗೆ ಚಾಕ್ಲೇಟು ಪೆಪ್ಪರ್ಮೆಂಟು, ಹೀಗೆ ಎಲ್ಲರಿಗೂ ಬೇಕಾಗುವ ವಸ್ತುಗಳು ಇಲ್ಲಿ ಲಭ್ಯ. ನೋಡ್ರಿ, ನಮ್ಮ ಊರಾಗ ಮಲ್ಲಜ್ಜಿ ಮಳಿಗೆ ಏನ್ ಅಂಗಡಿ ಐತಲ್ಲ, ಎಲ್ಲ ವಸ್ತುಗಳು ಸಿಗ್ತಾವ. ಕಡಲೆಪುರಿ ಹಿಡಿದು ಕೊಬ್ಬರಿ ಮಿಠಾಯಿ ಹಿಡಿದು ಪ್ರತಿಯೊಂದು ವಸ್ತುಗಳು ಎಲ್ಲ ಆಕೆ ಅಂಗಡಿಯಾಗ ಸಿಗ್ತಾವ. ಏನೇನ್ ಸಿಗ್ತಾವಪ್ಪ ಅಂದ್ರ ಅಷ್ಟು ಸಿಗ್ತಾವಲ್ಲ. ಮತ್ತ್ ಇನ್ ಏನೇನ್ ಬೇಕಪ್ಪ ಅಂತಂದ್ರ ಎಲ್ಲಜ್ಜಿಗೆ ಬೇಕಾಗಿರೋ, ಎಲ್ಲಜ್ಜಿ ಏನ್ ತಿಂತಾಳ, ಯಾವಾಗ್ಲೂ ಎಲೆ ಅಡಿಕೆಯನ್ನ ಅವಳು ತಲಬನ್ನ ತಿಂತಿರ್ತಾಳ. ಆಕಿಗೆ ಬೇಕಾಗಿರುವಂತ ಎಲೆ ಅಡಿಕೆ ಸಿಗ್ತತಿ. ಸಿಂಗಾರಪ್ಪನಿಗೆ ಸಕ್ಕರೆ ಚಹಾ ಪುಡಿ ಆದ್ರೂ ಬೇಕು, ಅವ್ನ್ ಸಿಗ್ತೈತಿ. ಪೂಜಾರಪ್ಪನಿಗೆ ಊದ್ಕಡ್ಡಿ ಕರ್ಪೂರ, ಯಾಕಂದ್ರೆ ಪೂಜೆ ಮಾಡ್ಲಿಕ್ಕೆ ಊದ್ಕಡ್ಡಿ ಕರ್ಪೂರ ಬೇಕೇ ಬೇಕು. ಹೀಗಾಗಿ ಊದ್ಕಡ್ಡಿ ಕರ್ಪೂರ ಸಿಗ್ತೈತಿ. ಬೀಗರಿಗೆ ಮತ್ತು ಊರಿಂದ ಬಂದಿರುವಂತ ಜನತೆಗೆ ನಾವೇನ್ ಬಿಸ್ಕಿಟು ಏನಾದ್ರು ಖಾರ ಕೊಡ್ತೀವಲ್ಲ, ಅದು ಕೂಡ ಸಿಗ್ತೈತಿ. ವಿಶೇಷವಾಗಿ ಹೆಣ್ಮಕ್ಳಿಗೆ ಪೌಡರ್ ಬೇಕು, ಸ್ನೋ ಬೇಕು, ಅವೆಲ್ಲ ಸಿಗ್ತಾವ. ಇನ್ನು ಚಿಕ್ಕ ಮಕ್ಕಳಿಗೆ ಚಾಕ್ಲೇಟು, ಪೆಪ್ಪರ್ಮಿಂಟು, ಬಿಸ್ಕಿಟು ಹೀಗೆ ಎಲ್ಲ ಬೇಕಾಗಿರುವಂತ ವಸ್ತುಗಳು ಅವಳ ಅಂಗಡಿಯಲ್ಲಿ ಸಿಗ್ತಾವ. ಆದ್ದರಿಂದ ಜನರು ಪ್ರತಿದಿನ ಒಂದಿಲ್ಲೊಂದು ಬಾರಿ ಈ ತಂಗುದಾಣವನ್ನು ದರ್ಶನ ಮಾಡುತ್ತಾರೆ ನೋಡ್ರಿ. ಆದ್ದರಿಂದ ಪ್ರತಿಯೊಬ್ಬರಿಗೆ ಯಾರ್ಯಾರಿಗೆ ಏನೇನೋ ಬೇಕಲ್ಲ ಅವರೆಲ್ಲ ಒಯ್ಲಿಕ್ಕೆ ಎಲ್ಲಿ ಬರ್ತಾರ, ಈ ಮಲ್ಲಜ್ಜಿ ಅಂಗಡಿಗೆ ಬರ್ತಾರ. ಹೀಗಾಗಿ ಒಂದಿಲ್ಲ ಒಂದು ಸಲ ಆದ್ರೂ ಈ ತಂಗುದಾಣ ಈ ಅಂಗಡಿಗೆ ಎಲ್ಲರೂ ಬಂದು ಅವಳ ದರ್ಶನ ಪಡ್ಕೊಂಡು ಹೋಗ್ತಾರ. ಅಂದ್ರೆ ಅಂಗಡಿಗೆ ಎಲ್ಲರೂ ಬರತಾರ ಅಂತ ಅರ್ಥ. ಮಕ್ಕಳ ಕೈಗೆ ದುಡ್ಡು ಸಿಕ್ಕಿದರೆ ಸಾಕು ಮಲ್ಲಜ್ಜಿ ಅಂಗಡಿಗೆ ಓಟ ನೋಡ್ರಿ. ಮಕ್ಕಳ ಕೈಗೆ 1 ರೂಪಾಯಿ ದುಡ್ಡು ಸಿಕ್ಕಿದ್ರೆ ಸಾಕು, ಅವ್ರು ಎಲ್ಲಿ ಬರ್ತಾರ, ಸೀದಾ ಡೈರೆಕ್ಟ್ ಮಲ್ಲಜ್ಜಿ ಅಂಗಡಿಗೆನ ಬರ್ತಾರ ಓಡ್ಕೊಂತ. ಅಳುತ್ತಾ ಬಂದ ಪುಟಾಣಿ ಮಕ್ಕಳು ಅಲ್ಲಿ ಸುಮ್ಮನಾಗಿ ಬಿಡ್ತಾರ ನೋಡ್ರಿ. ಅಳುತ್ತಾ ಬಂದಿರ್ತಾವಲ್ಲ ಮಕ್ಕಳು, ಮಲ್ಲಜ್ಜಿ ಅಂಗಡಿ ನೋಡಿದ ತಕ್ಷಣ, ಮಲ್ಲಜ್ಜಿ ನೋಡಿದ ತಕ್ಷಣ ಅಲ್ಲಿ ಬಂದು ಸುಮ್ಮನಾಗಿ ಬಿಡ್ತಾರ. ದುಡ್ಡಿಲ್ಲದೆ ಬಂದ ಪುಟ್ಟ ಮಕ್ಕಳಿಗೂ ಮಲ್ಲಜ್ಜಿ ನಗುತ್ತಾ ಪ್ರೀತಿಯಿಂದ ಮಿಠಾಯಿ ಕೊಡುತ್ತಾಳೆ ನೋಡ್ರಿ. ಎಷ್ಟೋ ಮಕ್ಕಳು ಕೆಲವೊಂದ್ಸಲ ದುಡ್ಡು ಇಲ್ಲದನ್ನ ಅಳ್ತಾ ಓಡ್ ಬಂದಿರ್ತಾವ, ಮನೇಲಿ ದುಡ್ಡು ಕೊಡದೆ ಇದ್ದಾಗ. ಅವಾಗ ಅಂತ ಬಂದಿರುವಂತಹ ಮಕ್ಕಳಿಗೂ ಕೂಡ ಅವ್ರು ಪ್ರೀತಿಯಿಂದ ಏನ್ ಮಾಡ್ತಾರ, ಪೇಪರ್ ಮಿಠಾಯಿನ ಕೊಡ್ತಾಳ. ನಾನು ಪುಟಾಣಿಯಾಗಿದ್ದಾಗ ಹೀಗೆ ಮಿಠಾಯಿ ಪಡೆದಿದ್ದೆನಂತೆ ನೋಡಿ. ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಕೂಡ ನಾನು ಮಲ್ಲಜ್ಜಿ ಕಡೆಯಿಂದ ಹೀಗೆ ಪ್ರೀತಿಯಿಂದ ಮಿಠಾಯಿಯನ್ನ ತಗೊಂಡಿದ್ನಂತ. ಈಗ ದುಡ್ಡಿಲ್ಲಜ್ಜಿ ಎಂದು ದೊಡ್ಡವರು ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಾರೆ ನೋಡ್ರಿ. ಅವಳಿಗೆ ಅವಳ ಹತ್ರ ಏನಾದ್ರೂ ವಸ್ತುಗಳನ್ನ ಒಯ್ಲಿಕ್ಕೆ ಬಂದಾಗ ದೊಡ್ಡವ್ರು ಏನ್ ಮಾಡ್ತಾರ, ಕೆಲವೊಂದ್ಸಲ ಎಲ್ಲರ ಪರಿಸ್ಥಿತಿ ಎಲ್ಲರದು ಒಂದೇ ತರ ಇರಂಗಿಲ್ಲ ಅಲ್ವಾ. ಕೆಲವೊಬ್ರು ಶ್ರೀಮಂತರಿದ್ದವರು ದುಡ್ಡು ಕೊಟ್ಟು ಒಯ್ತಾರ, ಇನ್ ಕೆಲವರು ಬಡವರು ಇದ್ದವರು ದುಡ್ಡನ್ನ ಇನ್ನೊಂದ್ಸಲ ಕೊಡ್ತೀನಿ, ದುಡ್ಡು ಬಂದಾಗ ಅಲ್ವಾ ದುಡ್ಡು, ಹೀಗಾಗಿ ಅವ್ರ ಶ್ರಮವನ್ನ ನಂಬಿ ಬದುಕಿರ್ತಾರ. ಅವಾಗ ಈಗ ದುಡ್ಡಿಲ್ಲ ಅಜ್ಜಿ, ನಾವು ವಸ್ತುಗಳು ತೆಗೆದುಕೊಂಡು ಹೋಗ್ತೀವಿ, ಆಮೇಲೆ ದುಡ್ಡು ಬಂದ ತಕ್ಷಣ ನಾವು ನಿಮಗ್ ಕೊಡ್ತೀವಿ ಅಂತಾರ. ಅಂಥವ್ರು ಕೂಡ ಅವಳು ಕೊಡ್ತಾಳ. ಹಣವಿದ್ದಾಗ ತಪ್ಪದೇ ತಂದು ಕೊಡ್ತಾರ ನೋಡ್ರಿ. ಅಂತ ಜನ ಏನ್ ಮಾಡ್ತಾರ, ಮಲ್ಲಜ್ಜಿಗೆ ಯಾವತ್ತೂ ಮೋಸ ಮಾಡಲ್ಲ. ಅವ್ರು ದುಡ್ಡು ಬಂದ್ಮೇಲೆ ಅವ್ರ ಏನ್ ಮಾಡ್ತಾರ, ಹಣವನ್ನು ಕೊಡ್ತಾರ. ತುರ್ತಾಗಿ ಬೇಕಾದಾಗ ಸಾಲವಾಗಿ ಹಣವನ್ನು ಪಡೆದುಕೊಂಡು ಹೋಗ್ತಾರೆ ನೋಡ್ರಿ. ಅದಷ್ಟೇ ಅಲ್ಲೇ ಕೂಡ ಇನ್ ಕೆಲವ್ರು ಜನ ಅವಳಿಗೆ ಅವಳ ಹತ್ರ ಬಂದು ಏನ್ ಹೇಳ್ತಾರ, ನಮ್ಮ ಹತ್ರ ದುಡ್ಡಿಲ್ಲ, ಸ್ವಲ್ಪ ದುಡ್ಡು ಬೇಕಾಗಿದೆ ಅಜ್ಜಿ, ನಮ್ಮ ಸಾಲ ಕೊಡು ಅಂದ್ರೆ ಅಂಥವ್ರು ಕೂಡ ಅವಳು ಕೊಡ್ತಾಳೆ. ಹೀಗಾಗಿ ಜನ ಕೂಡ ಅವಳ ಹತ್ರ ಬಂದು ಹಣವನ್ನು ತೆಗೆದುಕೊಂಡು ಹೋಗ್ತಾರ. ಹೀಗಾಗಿ ಮಲ್ಲಜ್ಜಿಯ ಮಳಿಗೆ ಒಂದು ಪ್ರೀತಿಯ ಸಹಕಾರಿ ಬ್ಯಾಂಕ್ ಇದ್ದಂತೆ ನೋಡ್ರಿ. ಮಲ್ಲಜ್ಜಿಯ ಮಳಿಗೆಯನ್ನ, ಮಲ್ಲಜ್ಜಿ ಅಂಗಡಿಯನ್ನ ಅಣ್ಣನಿದ್ದವನು ತನ್ನ ತಂಗಿಗೆ ಏನ್ ಹೇಳ್ತಾನ, ಒಂದು ಸಹಕಾರಿ ಬ್ಯಾಂಕಿಗೆ ಹೋಲಿಸ್ತಾನ. ಯಾವ ರೀತಿ ಸಹಕಾರಿ ಬ್ಯಾಂಕ್ಗಳು ಕೆಲಸವನ್ನ ಮಾಡ್ತಾವಲ್ಲ ಜನರಿಗೆ, ಜನಸಾಮಾನ್ಯರಿಗೆ, ಅದೇ ರೀತಿ ಅವಳು ಕೂಡ ಬ್ಯಾಂಕ್ ಇದ್ದಂತೆ ಅಂತ ಹೇಳ್ತಾನ.
ನನ್ನೂರಿಗೆ ಯಾರು ಹೊಸಬರು ಬಂದರೂ ಮೊದಲು ಮಾತನಾಡಿಸುವುದು ಮಲ್ಲಜ್ಜಿಯನ್ನೇ ನೋಡ್ರಿ. ನನ್ನೂರಿಗೆ ಯಾರೇ ಒಬ್ರು ಪ್ರತಿಯೊಬ್ರು ಹೊಸಬ್ರು ಬರಲಿ, ಯಾರೇ ಗುರುತಿಲ್ಲದವ್ರು ಬರಲಿ, ಫಸ್ಟ್ ಅವ್ರು ಬಂದು ಮಾತಾಡ್ಸೋದು ಯಾರ? ಮಲ್ಲಜ್ಜಿನ ಮಾತಾಡ್ಸ. ಯಾಕಂದ್ರೆ ಮಲ್ಲಜ್ಜಿ ಅಲ್ಲೇ ಫಸ್ಟ್ ಊರು ಸ್ಟಾರ್ಟ್ ಆಗೋದಕ್ಕಿಂತ ಅಂದ್ರೆ ಊರು ಫಸ್ಟ್ ಬರೋದಕ್ಕನ ಅವಳ ಅಂಗಡಿ ಇರುತ್ತ. ಯಾರ ಮನೆ ಬೇಕೋ ತೋರಿಸುತ್ತಾಳೆ, ಯಾವ ವಿಷಯ ಬೇಕೋ ತಿಳಿಸುತ್ತಾಳೆ ನೋಡಿ. ಫಸ್ಟ್ ಬಂದವ್ರು ಯಾರೇ ಗುರುತು ಪರಿಚಯ ಇಲ್ಲದವ್ರು ಮಲ್ಲಜ್ಜಿನ ಮಾತಾಡ್ಸಿದಾಗ ನೀವು ಯಾರ ಮನೆಗೆ ಹೋಗ್ತಾ ಇದ್ದೀರಿ, ಯಾವ ವಿಷಯ ಹೋಗ್ತಾ ಇದ್ದೀರಿ ಅಂತಂದಾಗ ಅವಳು ಅವ್ರ ಮನೆಯನ್ನು ತೋರಿಸ್ತಾಳೆ, ಯಾವ ವಿಷಯಕ್ಕೆ ಇದೆ ಎಲ್ಲವನ್ನ ಹೇಳ್ತಾಳ. ಇಲ್ಲಿಯ ಎಲ್ಲ ಕುಟುಂಬಗಳು, ಜನರು, ಮಕ್ಕಳು ಮಲ್ಲಜ್ಜಿಗೆ ಗೊತ್ತು. ಇಲ್ಲಿ ನಮ್ಮ ಊರಿನಲ್ಲಿರ್ತಕ್ಕಂತಹ ಪ್ರತಿಯೊಂದು ಕುಟುಂಬಗಳು, ಆಮೇಲೆ ಮಕ್ಕಳ ಬಗ್ಗೆ, ಜನರ ಬಗ್ಗೆ ಎಲ್ಲ ಪ್ರತಿಯೊಬ್ಬರ ಬಗ್ಗೆನೂ ನಮ್ಮ ಮಲ್ಲಜ್ಜಿಗೆ ಗೊತ್ತೈತಿ. ಯಾವ ವಿಷಯನೂ ಗೊತ್ತಿಲ್ಲ ಅನ್ನೋದಂಗ. ಮದುವೆ ಆಗುವ ಹುಡುಗ ಹುಡುಗಿಯರ ಬಗ್ಗೆ ಕೇಳಿದರೆ ಸಾಕು, ಅವರ ಜಾತಕ ಸಮೇತ ವಿವರಿಸಿ ಬಿಡುತ್ತಾಳೆ ನೋಡ್ರಿ. ಮದುವೆ ಆಗಿ ಬಂದಿರುವಂತಹ ಎಷ್ಟೋ ಜನ ಹುಡುಗರು ಇರ್ತಾರ, ಹುಡುಗಿಯರು ಇರ್ತಾರ. ಅವ್ರ ಬಗ್ಗೆ ಯಾರಾದ್ರೂ ಗುರುತು ಪರಿಚಯ ಇಲ್ದವ್ರು ಬಂದು ಆ ಹುಡುಗ ವ್ಯಕ್ತಿತ್ವ ಹೇಗೆ, ಹುಡುಗಿಯ ವ್ಯಕ್ತಿತ್ವ ಹೇಗೆ, ಅವ್ರ ಕುಟುಂಬ ಹೇಗೆ, ಅವ್ರ ಪದ್ಧತಿ ಹೇಗೆ, ಯಾವ ರೀತಿ ಅವ್ರ ಸಂಪ್ರದಾಯ ಐತಿ ಎಂಬುದ್ರ ಬಗ್ಗೆ ಏನೇ ಕೇಳಿದ್ರು ಮಲ್ಲಜ್ಜಿ ಸ್ವಲ್ಪ ಕೇಳಿದ್ರೆ ಸಾಕ ಇಡೀ ಅವ್ರ ಜಾತಕ ಪುರಾಣವನ್ನ ಹೇಳ್ಬಿಡ್ತಾಳ. ಯಾರಾದರೂ ಯಾರಿಗಾದರೂ ಯಾವ ವಿಷಯವನ್ನಾದರೂ ತಿಳಿಸಲು ಹೇಳಿದ್ದರೆ ಅವರಿಗೆ ಯಾವ ವಿಷಯವನ್ನು ಯಥಾವತ್ತಾಗಿ ತಿಳಿಸಿ ಬಿಡುತ್ತಾಳೆ ಮಲ್ಲಜ್ಜಿ. ನೋಡಿ, ಯಾರಾದರೂ ಯಾವುದಾದ್ರೂ ವಿಷಯವನ್ನ ಹೇಳ್ರಿ ಇಂಥವ್ರಿಗೆ ಈ ರೀತಿ ವಿಷಯವನ್ನ ಹೇಳ್ರಿ, ನಮಗೆ ಹೇಳಕ್ಕಾಗಿಲ್ಲ, ಅವರೆಲ್ಲೋ ಹೊರಗಡೆ ಹೋಗಿದ್ದಾರೆ, ನಾವು ಹೋಗ್ತಾ ಇದೀವಿ ಅಂತ ಏನೇ ಒಂದು ಸಂದರ್ಭ ಬಂದಾಗ ಹೇಳಿದ್ರು ಕೂಡ ಮಲ್ಲಜ್ಜಿ ಆ ವಿಷಯವನ್ನ ತಪ್ಪದ್ಲೇ ಮರೆಯೋದ್ಲೇನೆ ಅವ್ರಿಗೆ ಆ ವಿಷಯವನ್ನ ಮುಟ್ಟಿಸ್ತಾಳ ಅಂತ ತಿಳಿಸ್ತಾಳ. ಪತ್ರಿಕೆ ಪತ್ರಗಳನ್ನು ಸಂಬಂಧಿಸಿದವರಿಗೆ ತಪ್ಪದೆ ತಲುಪಿಸ್ತಾಳೆ ನೋಡಿ. ಪತ್ರಿಕೆ ಮತ್ತು ಪತ್ರಗಳನ್ನ ಯಾವುದೇ ಪತ್ರ ಬರಲಿ ಅಥವಾ ಯಾವುದೇ ನ್ಯೂಸ್ ಪೇಪರ್ ಬರಲಿ, ಅವುಗಳನ್ನ ಮಲ್ಲಜ್ಜಿ ಯಾರಿಗೆ ತಲುಪಿಸ್ಬೇಕು, ಯಾವ ವಿಷಯ ತಲುಪಿಸ್ಬೇಕು ಎಲ್ಲವನ್ನ ತಲುಪಿಸಿ ಬಿಡುತ್ತಾಳ. ಯಾರು ಎಲ್ಲಿಗೆ ಏಕೆ ಹೋಗಿದ್ದಾರೆ, ಯಾವಾಗ ಬರುತ್ತಾರೆ ಎಲ್ಲವೂ ತಿಳಿದಿರುತ್ತದೆ ಮಲ್ಲಜ್ಜಿಗೆ. ನೋಡ್ರಿ, ಯಾರು ಯಾವಾಗ ಎಲ್ಲಿ ಹೋಗಿದಾರ, ಯಾಕೆ ಹೋಗ್ತಾರ, ಯಾವ ವಿಷಯಕ್ಕಾಗಿ ಅವ್ರು ಹೋಗಾಕತ್ತಾರ, ಎಷ್ಟು ಗಂಟೆಗೆ ಅವ್ರು ವಾಪಸ್ ಬರ್ತಾರ, ಅವ್ರು ಎಷ್ಟು ಗಂಟೆಯಿಂದ ಮತ್ತೆ ಹೋದ್ರು ಊರಿಗೆ ಎಂಬುದ್ರ ಬಗ್ಗೆ ಮಲ್ಲಜ್ಜಿಗೆಲ್ಲ ಗೊತ್ತಿರ್ತೈತಿ. ಟೆಂಪೋ, ಜೀಪು, ಬಸ್ಸುಗಳು ಬಂದು ಹೋಗುವ ಸಮಯದ ವಿವರವು ಇಲ್ಲಿ ಲಭ್ಯ ನೋಡ್ರಿ. ಆ ಊರಿಗೆ ಬರ್ತಕ್ಕಂಥ ಪ್ರತಿಯೊಂದು ಟೆಂಪೋಗಳಾಗಿರ್ಬೋದು ಅಥವಾ ಬಸ್ಸುಗಳಾಗಿರ್ಬೋದು, ಜೀಪುಗಳಾಗಿರ್ಬೋದು, ಎಲ್ಲವೂ ಪ್ರತಿಯೊಂದು ವಿವರಗಳು ಅವಳಿಗೆ ಲಭ್ಯ ಐತಿ. ಹಾಗಾಗಿ ಮಲ್ಲಜ್ಜಿಯ ಮಳಿಗೆ ಒಂದು ಉಚಿತ ಸಂಪರ್ಕ ಕೇಂದ್ರ ಇದ್ದಂತೆ ನೋಡ್ರಿ. ಹಾಗಾಗಿ ಮಲ್ಲಜ್ಜಿಯ ಮಳಿಗೆ ಯಾವ ರೀತಿ ಒಂದು ಉಚಿತ ಸಂಪರ್ಕ ಕೇಂದ್ರ ಇದ್ದಂಗ. ಅವಳು ಹಿಂದೆ ಏನು ಹೇಳಿದ್ಲು, ಒಂದು ಸಹಕಾರಿ ಬ್ಯಾಂಕಿಗೆ ಹೋಲಿಸಿದ್ಲು. ಆದ್ರೆ ಈಗೇನು ಹೇಳಕತ್ತಾಳ, ಒಂದು ಸಂಪರ್ಕ ಕೇಂದ್ರಕ್ಕ ಹೋಲಿಸಿ ಹೇಳಕತ್ತಾನ ಮಲ್ಲಜ್ಜಿಯನ್ನ. ನೋಡ್ರಿ, ಮಲ್ಲಜ್ಜಿ ಕೂತಾಳ, ಸುತ್ತಮುತ್ತ ಅವಳು ಜನ ಕೂತಿರುವಂತಹ ಒಂದು ಚಿತ್ರವೈತಿ. ಅವಳ ಮಾತನ್ನ ಎಲ್ಲರೂ ಚೆನ್ನಾಗಿ ಆಲಿಸುವಂತಹ ಒಂದು ಚಿತ್ರ.
ಮಲ್ಲಜ್ಜಿ ಯಾರ ಮೇಲೂ ಸಿಟ್ಟು ಮಾಡಿಕೊಳ್ಳುವುದಿಲ್ಲ, ಎಲ್ಲರೊಂದಿಗೂ ನಗನಗುತ್ತಾ ಮಾತನಾಡುತ್ತಾಳೆ ನೋಡ್ರಿ. ಮಲ್ಲಜ್ಜಿ ಯಾರ ಮೇಲೂ ಕೂಡ ಅವಳು ಏನ್ ಮಾಡಲ್ಲ, ಕೋಪವನ್ನ ಸಿಟ್ಟವನ್ನ ಮಾಡಿಕೊಳ್ಳೋದಿಲ್ಲ, ಪ್ರೀತಿಯಿಂದ ಎಲ್ಲರನ್ನ ನಗುತ್ತಾ ನಗುತ್ತಾ ಮಾತಾಡ್ಸ್ತಾಳ. ಜನರ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಿ ಬಿಡುತ್ತಾಳೆ ನೋಡ್ರಿ. ಯಾವುದೇ ಜನರ ಅಥವಾ ಯಾವುದೇ ಊರಿನಲ್ಲಿ ಇರ್ತಕ್ಕಂತಹ ಪ್ರತಿಯೊಬ್ಬರು ತಮ್ಮ ಇಂಥ ಸಮಸ್ಯೆ ಬಂದೈತೆ ಅಂತೇಳಿ ಮಲ್ಲಜ್ಜಿ ಹತ್ರ ಹೋಗಿ ಹೇಳಿದ್ರೆ ಸಾಕು, ಆ ಸಮಸ್ಯೆನ ಕ್ಷಣ ಮಾತ್ರದಲ್ಲಿ ಬಗೆಹರಿಸ್ಬಿಡ್ತಾಳ. ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ದೂರುಗಳನ್ನು ದೂರ ಮಾಡಿಬಿಡುತ್ತಾಳೆ ನೋಡ್ರಿ. ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಬಂದಿರುವಂತಹ ಎಂತಹದೇ ಸಮಸ್ಯೆ ಇರಲಿ, ಯಾವುದೇ ದೂರ ಇರಲಿ, ಅಂಥವುಗಳನ್ನ ದೂರ ಮಾಡಿ ಆ ಸಮಸ್ಯೆಗೆ ಪರಿಹಾರವನ್ನ ನಮ್ಮ ಮಲ್ಲಜ್ಜಿ ಹೇಳ್ತಾಳ. ಮಳಿಗೆಯ ಮುಂದಿರುವ ಚಪ್ಪಡಿ ಕಲ್ಲುಗಳೇ ಇಲ್ಲಿ ಕಟಕಟಿ ನೋಡ್ರಿ. ಅವಳ ಅಂಗಡಿ ಮುಂದೆ ಇರ್ತಕ್ಕಂತಹ ಏನ್ ಚಪ್ಪಡಿ ಕಲ್ಲು ಐತಲ್ಲ, ಅದ ಅವಳಿಗೆ ಕಟಕಟಿ, ನ್ಯಾಯಾಲಯ ಇದ್ದಂಗ. ಮಲ್ಲಜ್ಜಿಯ ಕೋರ್ಟ್ನಲ್ಲಿ ಯಾವ ವಕೀಲರು ಸಾಕ್ಷಿಗಳು ಬೇಕಿಲ್ಲ ನೋಡ್ರಿ. ಅವಳು ಕೋರ್ಟ್ನಲ್ಲಿ ನೋಡಿ, ಕೋರ್ಟಿಗೆ ಹೋಲಿಸಿ ಹೇಳ್ತಾನ ತನ್ನ ಮಲ್ಲಜ್ಜಿಯ ಮಳಿಗೆನ ನ್ಯಾಯಾಲಯಕ್ಕಿಂತ ಏನ್ ಕಮ್ಮಿ ಇಲ್ಲ ನಮ್ಮ ಅಜ್ಜಿ ಅಂಗಡಿ. ಹೀಗಾಗಿ ಅಲ್ಲಿ ಯಾರು ವಕೀಲರ ಅವಶ್ಯಕತೆ ಇಲ್ಲ, ಯಾವ ಸಾಕ್ಷಿ ಪುರಾವೆ ಅವಶ್ಯಕತೆ ಬೇಕಿಲ್ಲ. ಎಷ್ಟೋ ಬಾರಿ ದೂರು ನ್ಯಾಯಾಲಯದಲ್ಲಿಯೂ ಬಗೆಹರಿಯುವುದಿಲ್ಲ ನೋಡ್ರಿ. ಎಷ್ಟೋ ಸಲ ಕೆಲವೊಂದು ದೂರುಗಳಂದ್ರೆ ಏನು ಕೆಲವೊಂದು ಸಮಸ್ಯೆ ಇರ್ತಾವು, ನ್ಯಾಯಾಲಯದಲ್ಲೂ ಕೂಡ ಪರಿಹಾರ ಸಿಕ್ಕಿರಂಗಿಲ್ಲ. ಕೋರ್ಟು ಶುಲ್ಕ, ವಕೀಲರ ಫೀಸು ಯಾವುದೂ ಇಲ್ಲಿಲ್ಲ ನೋಡ್ರಿ. ಕೋರ್ಟ್ನಲ್ಲಿ ನಾವು ನ್ಯಾಯಾಲಯದಲ್ಲಿ ನಾವು ಯಾವುದಾದ್ರೂ ದೂರನ್ನು ಕೊಟ್ಟರೆ ಅದನ್ನು ಬಗೆಹರಿಸಲಿಕ್ಕೆ ನಾವೇನು ಫೀಸ್ ಕೊಡಬೇಕು, ವಕೀಲರಿಗೆ ನಾವು ದಂಡವನ್ನು ತುಂಬಬೇಕು, ಹಣವನ್ನು ಕೊಡಬೇಕು. ಇಲ್ಲಿ ಅದು ಯಾವುದೂ ಇಲ್ಲ. ಮಲ್ಲಜ್ಜಿ ನೀಡುವ ತೀರ್ಪು ಯಾವ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆ ಇಲ್ಲ ನೋಡಿ. ನಮ್ಮ ಮಲ್ಲಜ್ಜಿ ನೀಡುವಂತಹ ತೀರ್ಪು ಎಂತಹ ನ್ಯಾಯಾಧೀಶರಿಗೂ ಕಡಿಮೆ ಏನಿಲ್ಲ. ಆದ್ದರಿಂದ ಮಲ್ಲಜ್ಜಿಯ ಮಳಿಗೆ ಒಂದು ಜನಪ್ರಿಯ ಜನತಾ ನ್ಯಾಯಾಲಯ ಇದ್ದಂತೆ ನೋಡ್ರಿ. ಮಲ್ಲಜ್ಜಿಯ ಮಳಿಗೆ ಹೀಗಾಗಿ ನಮ್ದ ಜನಸಾಮಾನ್ಯರ ಒಂದು ನ್ಯಾಯಾಲಯ ಇದ್ದಂತ ಅಂತ ಹೇಳ್ತಾರ ನೋಡಿ. ಫಸ್ಟ್ ಸಹಕಾರಿ ಕೇಂದ್ರಕ್ಕೆ ಹೋಲಿಸಿದ ಮಲ್ಲಜ್ಜಿ ಅಂಗಡಿನ, ಆಮೇಲೆ ಸಂಪರ್ಕ ಕೇಂದ್ರಕ್ಕೆ ಹೋಲಿಸಿದ, ಇವಾಗ ನ್ಯಾಯಾಲಯಕ್ಕ ಜನತಾ ನ್ಯಾಯಾಲಯ ಅಂತ ಹೇಳಕತ್ತಾನ. ನನಗಂತೂ ಈ ಮಲ್ಲಜ್ಜಿಯ ಮಳಿಗೆ ಆಶ್ಚರ್ಯದಾಯಕವಾಗಿದೆ. ನನಗ ಬಹಳ ಆಶ್ಚರ್ಯ ಆಗೈತಿ ಈ ಅಜ್ಜಿ ಅಂಗಡಿ. ಇದರ ಬಾಗಿಲು ಸದಾ ತೆರೆದೇ ಇರುತ್ತೆ ನೋಡ್ರಿ. ಇದರ ಬಾಗಿಲು ಯಾವಾಗಲೂ ತೆರೆದೇ ಇರ್ತತಿ. ಮಲ್ಲಜ್ಜಿ ಅಂಗಡಿಯಲ್ಲೇ ಇರುತ್ತಾಳ ನೋಡಿ. ಅಜ್ಜಿ ಎಲ್ಲಿರ್ತಾಳ? ಅಂಗಡಿಯಲ್ಲೇ ಇರ್ತಾಳ. ಯಾವ ಹೊಸ ಬಗೆಯ ಮಿಠಾಯಿ ಚಾಕ್ಲೇಟ್ ಕೇಳಿದ್ರು ಕೊಟ್ಟು ಬಿಡುತ್ತಾಳೆ. ಯಾವುದೇ ಹೊಸ ಬಗೆಯ ಮಿಠಾಯಿ ಬರಲಿ, ಚಾಕ್ಲೇಟ್ ಬರಲಿ, ಏನು ಕೇಳಿದ್ರು ಅವಳು ಬೇಗ ಕೊಟ್ಟು ಬಿಡ್ತಾಳೆ. ಯಾವಾಗ ವ್ಯಾಪಾರ ಮಾಡುತ್ತಾಳೋ, ವಸ್ತುಗಳನ್ನ ಯಾವಾಗ ತರುತ್ತಾಳೋ ನನಗೆ ಬಲು ಸೋಜಿಗವಾಗಿದೆ. ಅವಳು ಯಾವಾಗಲಾದ್ರೂ ವ್ಯಾಪಾರ ಮಾಡ್ತಾಳ ಅಥವಾ ಯಾವಾಗ ಹೋಗಿ ವಸ್ತುಗಳನ್ನ ತರ್ತಾಳೋ ನನಗದೊಂದು ಸೋಜಿಗ ಆಗೈತಿ, ಆಶ್ಚರ್ಯ ಆಗೈತಿ. ಹೀಗಾಗಿ ಮಲ್ಲಜ್ಜಿಯ ಮಳಿಗೆ ನನಗೆ ಒಂದು ಜಾದು ಲೋಕವಿದ್ದಂತೆ, ನನಗ ಮಾಯಾ ಪ್ರಪಂಚದಂಗೆ ಕಾಣತೈತಿ, ಜಾದು ಲೋಕಗತೆ ಕಾಣತೈತಿ. ಮಲ್ಲಜ್ಜಿಯ ಮಳಿಗೆ ಈಗ ಸ್ವಲ್ಪ ದೊಡ್ಡದಾಗಿದೆ ನೋಡ್ರಿ. ಮಲ್ಲಜ್ಜಿಯ ಮಳಿಗೆ ಈಗ ಏನಾಗೈತಿ, ಮೊದಲು ಸಣ್ಣದಿತ್ತು, ಈಗ ತುಂಬಾ ದೊಡ್ಡದಾಗೈತಿ. ಹೊಸ ಹೊಸದಾದ ಪುಸ್ತಕ, ಪೆನ್ನು, ಇನ್ನೂ ತುಂಬಾ ವಸ್ತುಗಳು ಬಂದಿವೆ. ಇಲ್ಲಿ ಹೊಸ ಹೊಸದಾಗಿರುವಂತಹ ಪುಸ್ತಕಗಳು ಬಂದವ, ಪೆನ್ನುಗಳು ಬಂದವ, ನಮಗೆ ಅವಶ್ಯಕತೆ ಇರುವಂತಹ ಎಲ್ಲ ವಸ್ತುಗಳು ಅಜ್ಜಿ ಅಂಗಡಿಯಲ್ಲಿ ಅದಾವ.
ಮಲ್ಲಜ್ಜಿಯ ಮಳಿಗೆಯ ಬಗ್ಗೆ ಎಷ್ಟು ಹೇಳಿದರೂ ಸಾಲದೆನಿಸುತ್ತದೆ ನೋಡಿ. ಮಲ್ಲಜ್ಜಿಯ ಮಳಿಗೆಯ ಬಗ್ಗೆ ನಾನು ಎಷ್ಟು ಹೇಳಿದ್ರೂ ಅದು ಕಡಿಮೆನೇ ಅನಿಸ್ತತಿ. ಈಗ ಇಷ್ಟಕ್ಕೆ ಸಾಕು ಮಾಡುತ್ತೇನೆ, ಮುಂದಿನ ಪತ್ರದಲ್ಲಿ ಮತ್ತಷ್ಟು ವಿವರ ಬರೆಯುತ್ತೀನಿ ನೋಡಿ. ಈಗ ಇಷ್ಟ ನಾನು ಸಾಕು ಮಾಡ್ತೀನಿ, ಅವಳ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಮುಂದಿನ ಸಲ ನಾನು ಏನು ಮಾಡ್ತೀನಿ, ಇನ್ನಷ್ಟು ವಿವರವನ್ನು ಇನ್ನಷ್ಟು ಬರಿತೀನಿ. ನನ್ನ ಊರಿಗೆ ಬಂದಾಗ ನಿನಗೆ ಈ ತಂಗುದಾಣದ ದರ್ಶನ ಮಾಡಿಸುತ್ತೇನೆ. ನಾನು ಊರಿಗೆ ಬಂದಾಗ, ನನ್ನ ಊರಿಗೆ ನೀನೇನು ಬರ್ತೀಯಲ್ಲ, ಬಂದಾಗ ನಾನು ಈ ತಂಗುದಾಣದ ಬಗ್ಗೆ, ನಾನು ನಿನಗೆ ಅಂಗಡಿ ಬಗ್ಗೆ ನಾನು ನಿಂಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನಿನಗಿಷ್ಟವಾದ ಮಿಠಾಯಿಯನ್ನು ಕೊಡಿಸುತ್ತೇನೆ. ನಿನಗೆ ಯಾವ ಥರ ಮಿಠಾಯಿ ಇಷ್ಟ ಅಲ್ಲ, ನಾನು ಅದನ್ನು ಕೊಡಿಸ್ತೀನಿ. ಅಣ್ಣನು ಮಾಡುವ ಆಶೀರ್ವಾದಗಳು ನೋಡ್ರಿ. ಅಣ್ಣ ಮತ್ತು ತನ್ನ ಸಹೋದರಿ ಏನು ಮಾಡ್ತಾನ, ಶುಭ ಹಾರೈಕೆಯನ್ನ ಹೇಳ್ತಾನ. ನಿನ್ನ ಪ್ರೀತಿಯ ಸಹೋದರ ಸೃಜನ್, ಆತನ ಹೆಸರೇನು ಸೃಜನ್ ಅಂತ. ಇವರಿಗೆ ನೋಡಿ, ನಾವು ಯಾವುದೇ ಒಂದು ಪತ್ರವನ್ನು ಬರಿಬೇಕಾದ್ರೆ ಅಲ್ಲಿ ಸರಿಯಾದ ವಿಳಾಸವನ್ನ ಬರಿಬೇಕು, ಹೌದಾ? ಇಲ್ಲಿ ವಿಳಾಸವನ್ನು ಅವ್ರ ಪತ್ರ ಹೋಗಿ ಮುಟ್ಬೇಕಲ್ಲ. ತನ್ನ ತಂಗಿ ಸೌಜನ್ಯಳಿಗೆ ಯಾವ ರೀತಿ ಬರೆಯತಾನ, ಕುಮಾರಿ ಸೌಜನ್ಯ, 5ನೇ ತರಗತಿ, ಹಿರಿಯ ಪ್ರಾಥಮಿಕ ಶಾಲೆ, ನಂಬರ್ 10, ವಿದ್ಯಾನಗರ, ಉತ್ತರ ಕನ್ನಡ. ನೋಡ್ರಿ, ನಾವು ಯಾವುದೇ ಒಂದು ಪತ್ರವನ್ನು ಬರಿಬೇಕಾದ್ರೆ ಏನಾಗಬೇಕು, ಅಲ್ಲಿ ಸರಿಯಾದ ವಿವರವನ್ನ ಇಂದ ಮತ್ತು ಗೆ, ನಾವು ಯಾರಿಗೆ ಬರ್ತಾ ಇದ್ದೀವಿ ಮತ್ತು ಯಾವ ಕಾರಣಕ್ಕಾಗಿ ನಾವು ಎಲ್ಲಿ ಬರ್ತಾ ಇದ್ದೀವಿ ಎಂಬುದನ್ನು ತಿಳಿಸ್ಬೇಕು. ಪತ್ರದ ಸಾರಾಂಶದಲ್ಲಿ ಏನು ಮಾಡಬೇಕು, ವಿವರಣೆಯನ್ನ ಹೇಳಬೇಕು. ಮಲ್ಲಜ್ಜಿಯ ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವೇನು ಮಲ್ಲಜ್ಜಿಯ ಮಳಿಗೆ ಪಾಠದ ಬಗ್ಗೆ ಸಂಪೂರ್ಣ ಪದಗಳ ಅರ್ಥವನ್ನ ಹಾಗೂ ಮತ್ತು ಇಡೀ ಗದ್ಯ ಭಾಗದ ಸಾರಾಂಶವನ್ನ ತಿಳ್ಕೊಂಡಿದೀವಿ. ಮಲ್ಲಜ್ಜಿಯ ಮಳಿಗೆಯನ್ನ ತನ್ನ ಸಹೋದರ ಏನ್ ಮಾಡ್ತಾನೆ, ಸೃಜನ್ ಇದ್ದವನು ತನ್ನ ಸಹೋದರಿ ಸೌಜನ್ಯರಿಗೆ ಯಾವ ರೀತಿ ತನ್ನ ಮಾಲ್ಗಳಿಗಿಂತ, ಸಿಟಿಯಲ್ಲಿರ್ತಕ್ಕಂತಹ ಮಾಲ್ಗಳಿಗಿಂತ ಏನ್ ಕಡಿಮೆ ಇಲ್ಲ, ಅಷ್ಟೊಂದು ಚೆನ್ನಾಗೈತೆ ಎಂಬುದ್ರ ಬಗ್ಗೆ ಎಲ್ಲವನ್ನು ಹೇಳಿದಾನ. ಮುಂದಿನ ತರಗತಿಯಲ್ಲಿ ನಾವೇನ್ ಮಾಡೋಣ, ಈ ಪಾಠದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಎಲ್ಲರಿಗೂ ನಮಸ್ಕಾರ.